Freedom ಟಿವಿಗೆ ಸ್ವಾಗತ. ನಾನು ರೋಹನ್ ಹಿರೇಮಠ್. ಕಪ್ಪು ಕಾರ್ಬನ್ ಅಲೆ ಈಗ ಬೆಂಗಳೂರೇ ಹಾಟ್ಸ್ಪಾಟ್. ಎಸ್ ಪ್ರಿಯ ವೀಕ್ಷಕರೇ, ಬೆಂಗಳೂರಿನಲ್ಲಿ ಕಪ್ಪು ಇಂಗಾಲದ ಒಂದು ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾನೆ ಇದೆ. ಇನ್ನು ಬೆಂಗಳೂರು ಸೇರಿದಂತೆ ಹಲವು ರಾ ಒಂದು ನಗರಗಳಲ್ಲಿ ಈ ವಾಯು ಮಾಲಿನ್ಯ ಹೆಚ್ಚಾಗಿ ಆರೋಗ್ಯಕ್ಕೂ ಮತ್ತು ಹವಾಮಾನಕ್ಕೂ ಈಗ ದೊಡ್ಡ ಒಂದು ಡೇಂಜರ್ ಸೃಷ್ಟಿಸಿ ಬಿಡುತ್ತದೆ. ಮುಖ್ಯವಾಗಿ ಇದು ಕಾರಣ ಅಂತಂದರೆ ಇಂಡಸ್ಟ್ರಿಯಲ್ ಕೈಗಾರಿಕೆಗಳು ಮತ್ತು ವಾಹನಗಳು ಮತ್ತು ಕೃಷಿ ತ್ಯಾಜ್ಯ ಏನು ಸುಡ್ತಾರಲ್ಲ ಅದಕ್ಕೆ ಅದರಿಂದ ಈ ಒಂದು ಕಪ್ಪು ಇಂಗಾಲ ಒಂದು ಎಲ್ಲ ಕಡೆ ಹರಡ್ತಾ ಇದೆ. ಈಗಾಗಲೇ ತಜ್ಞರು ಕೂಡ ಇದಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇದಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅನ್ನೋದು ಈಗ ಫ್ರೀಡಂ ಟಿವಿ ಆಗ್ರಹವೂ ಕೂಡ ಹೌದು. ಎಸ್ ಪ್ರಿಯ ವೀಕ್ಷಕರೇ, ಅತ್ಯಂತ ಅಪಾಯಕಾರಿ ಒಂದು ಮಾಲಿನ್ಯಕಾರಕಗಳಲ್ಲಿ ಒಂದಾದಂಥ ಈ ಕಪ್ಪು ಇಂಗಾಲ ಅಂತಂದ್ರೆ ಬ್ಲ್ಯಾಕ್ ಕಾರ್ಬನ್ ಪ್ರಮಾಣ ರಾಜ್ಯದಲ್ಲಿ ಪ್ರತಿ ವರ್ಷ ಸೊನ್ನೆ ಪಾಯಿಂಟ್ ಐದು ಯು ಜಿ ಎಂ ತ್ರೀ ಅಂದರೆ ಮೈಕ್ರೋಗ್ರಾಮ್ ಒಂದು ಕ್ಯಾಲ್ಸಿಯಂನಷ್ಟು ಏರಿಕೆ ಕಾಣ್ತಾ ಇದೆ. ಇದು ಕರ್ನಾಟಕದ ಪಾಲಿಗೆ ಅತ್ಯಂತ ದೊಡ್ಡ ಒಂದು ಅಪಾಯಕಾರಿ ಬೆಳವಣಿಗೆ ಆಗಲಿ ಅಂತ ಹೇಳ್ಬೋದು. ಇನ್ನು ರಾಜಧಾನಿಯಲ್ಲಿ ಸೇರಿದಂತೆ ಮತ್ತು ರಾಜ್ಯದ ಕೆಲ ಭಾಗಗಳಲ್ಲಿ ವಾಯು ಮಾಲಿನ್ಯ ಒಂದು ಪ್ರಮಾಣ ಹೆಚ್ಚಾಗ್ತಾ ಇದ್ದು ಇದು ಆತಂಕವೂ ಕೂಡ ಜಾಸ್ತಿ ಸೃಷ್ಟಿಸ್ತಾ ಇದೆ. ಇದರ ನಡುವೆ ಈಗ ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಏನು ಇಲ್ಲಿಯವರೆಗೂ ಇಂಗಾಲಿನ ಪ್ರಮಾಣ ಹೆಚ್ಚುತ್ತಾನೆ ಇದೆ. ಇದು ದೊಡ್ಡ ಆತಂಕಕಾರಿ ಮಾಹಿತಿ. ಈಗ ರಾಜ್ಯ ಸರ್ಕಾರ ಇದಕ್ಕೆ ಪರಿಸರ ನಿರ್ವಹಣೆ ಮತ್ತು ಎಲ್ಲ ನೀತಿ ಸಂಶೋಧನಾ ಸಂಸ್ಥೆಗಳು E M C R I ಅಂದರೆ ಬೆಂಗಳೂರು ವಿಜ್ಞಾನಿ ತಂತ್ರಜ್ಞಾನ ಏನಿದೆ ಅಲ್ಲ, ಇದಕ್ಕೆ ಒಂದು ನೀತಿ ಎಲ್ಲ ಒಂದು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಕೆಲವೊಂದು ಸಂಬಂಧಪಟ್ಟಂತೆ ಏನು C S T S C ದೆಹಲಿಯ ಒಂದು ವಸುಧಾ ಫೌಂಡೇಶನ್ಸ್ನು ಕೂಡ ಇದಕ್ಕೆ ಅಧ್ಯಯನ ನಡೆಸಿ ಈಗಾಗಲೇ ಬಹಿರಂಗಪಡಿಸಿರುವಂಥದ್ದು. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ನಡುವೆ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಏನು ಸಂಶೋಧನೆ ನಡೆಸಿದ್ದಂತಲ್ಲ, ಅದಕ್ಕೆ ಈಗ ಇದರ ಆಧಾರಿತವಾಗಿ ಎಲ್ಲ ಚಿತ್ರಗಳನ್ನು ಕೂಡ ಈಗ ಸ್ಥಳೀಯವಾಗಿ ಮಾಹಿತಿ ಸಂಗ್ರಹಿಸಿ ಇದಕ್ಕೆ ಆಧಾರವಾಗಿ ಎಲ್ಲ ಕಪ್ಪು ಇಂಗಾಲದ ಒಂದು ಪ್ರಮಾಣ ಹೆಚ್ಚುತ್ತಾ ಇರುವ ಕಾರಣದಿಂದಾಗಿ ಇದು ಒಂದು ವರದಿಯ ಪ್ರಕಾರ ಬೆಂಗಳೂರು ಅತ್ಯಂತ ಅಪಾಯಕಾರಿ ಸ್ಥಿತಿಯಲ್ಲಿದೆ. ಇದು ಇಂಗಾಲಿನ ಇವೇನು ಒಂದು ಬ್ಲ್ಯಾಕ್ ಕಾರ್ಬನ್ ಏನಿದೆ ಅಲ್ಲ, ಇದು ಹಾಟ್ ಸ್ಪಾಟ್ ಅಂತ ಬೆಂಗಳೂರಿಗೆ ಈಗಾಗಲೇ ಬಂದಿರುವಂಥ ಮಾಹಿತಿ. ಇನ್ನು ಉಳಿದಂತೆ ರಾಜ್ಯಗಳಲ್ಲಿ ಕೂಡ ವಿಜಯಪುರ, ಕಲಬುರಗಿ ಮತ್ತು ರಾಯಚೂರು, ಕೊಪ್ಪಳ, ಗದಗ ಸೇರಿದಂತೆ ಯಾದಗಿರಿ ಹಾಗೂ ಎಲ್ಲ ಇವೆಲ್ಲ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಒಂದು ಬ್ಲ್ಯಾಕ್ ಕಾರ್ಬನ್ ಪ್ರಮಾಣ ಏರಿಕೆ ಆಗ್ತಾ ಇರುವುದು ಕೂಡ ಒಂದು ದೊಡ್ಡ ಆಕಂತ ಆತಂಕಕಾರಿ ಬೆಳವಣಿಗೆ ಅಂತ ಹೇಳ್ಬೋದು. ಇನ್ನು ಕೋವಿಡ್ ಸಂದರ್ಭದಲ್ಲಿ ಏನು ಕಾರ್ಖಾನೆಗಳಲ್ಲಿ ಮತ್ತು ವಾಹನ ಏನು ಸೇರಿದಂತೆ ಇತರೆ ಒಂದು ಚಟುವಟಿಕೆಗಳನ್ನು ಕೂಡ ಸ್ಥಗಿತಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕಪ್ಪು ಇಂಗಾಲದ ಒಂದು ಪ್ರಮಾಣನೂ ಕೂಡ ಇಳಿಕೆ ಆಗಿತ್ತು. ಅದರ ನಂತರ ವಾರ್ಷಿಕವಾಗಿ ಹೆಚ್ಚಳ ಪ್ರಮಾಣ ಕೂಡ ಈಗ ಆಗ್ತಾ ಆಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಹೆಚ್ಚುತ್ತಾ ಇರುವಂಥ ಈ ಕಪ್ಪು ಇಂಗಾಲು ಒಂದು ಏನು ಒಂದು ವಿವಿಧ ಬಗೆಯ ಒಂದು ಕೈಗಾರಿಕೆಗಳಲ್ಲಿ ಶೇಕಡ ನಲವತ್ತಾರು ಪಾಯಿಂಟ್ ನಾಲ್ಕರಷ್ಟು ಮತ್ತು ವಾಹನಗಳ ಒಂದು ಹೊಗೆಯಿಂದ ಮತ್ತು ಶೇಕಡ ಮೂರು ಪಾಯಿಂಟ್ ಐದರಷ್ಟು ಏನು ಈಗ ತ್ಯಾಜ್ಯ ಸುಡ್ತಾರೆ ಅಂದರೆ ವೇಸ್ಟನ್ನು ಏನು ಸುಡ್ತಾರಲ್ಲ ಅದ್ರ ಚಟುವಟಿಕೆಗಳಿಂದ ಇಂತಹ ಒಂದು ಬ್ಲ್ಯಾಕ್ ಒಂದು ಕಪ್ಪು ಕಾರ್ಬನ್ ಈ ಒಂದು ಅತಿ ಹೆಚ್ಚು ಬೆಳವಣಿಗೆ ಬ ಆಗ್ತಾ ಇದೆ. ಇನ್ನು ಇದು ಎಲ್ಲ ವರದಿಗೆ ಸಂಬಂಧಪಟ್ಟಂತೆ ಇದು ಇಂಗಾಲು ಎಲ್ಲ ಕ್ಷಣಗಳಲ್ಲಿ ಕೆಲವೊಂದು ಮಾನವನ ಒಂದು ಅಕಾಲಿಕ ಮರಣಕ್ಕೂ ಕೂಡ ಇದು ಕಾರಣವಾಗ್ತಾ ಅಂತ ಹೇಳ್ಬೋದು. ಈ ಎಲ್ಲ ಸಂದರ್ಭದಲ್ಲಿ ಉಂಟಾಗುವಂತಹ ಈ ಒಂದು ಬ್ಲ್ಯಾಕ್ ಏನು ಹಾಟ್ಸ್ಪಾಟ್ ಆಗಿದೆ ಬೆಂಗಳೂರಿನಲ್ಲಿ, ಇದರಿಂದ ದೊಡ್ಡ ಒಂದು ಅಪಾಯಕಾರಿ ಮತ್ತು ಹವಾಮಾನದ ಮೇಲೆ ಕೂಡ ಪ್ರತಿಕಾಲ ಒಂದು ಪ್ರತಿಕೂಲ ಒಂದು ಒಂದು ಪರಿಣಾಮ ಬೀರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಇದು ವಾತಾವರಣದಲ್ಲಿ ಶಾಖ ಹಿಡಿದಿಟ್ಟುಕೊಳ್ಳುವಂತಹ ಮೂಲಕ ಜಾಗತಿಕವಾಗಿ ತಾಪಮಾನ ಒಂದು ಕಾರಣವಾಗ್ತದೆ. ಮುಂದೆ ಇದು ಯಾವ ರೀತಿ ಇದಕ್ಕೆ ಬದಲಾವಣೆ ನೀತಿ ಅಗತ್ಯ ಅಂತಂದರೆ, ರಾಜ್ಯದ ಕೈಗಾರಿಕೆ ಮತ್ತು ಸಾರಿಗೆ ಕ್ಷೇತ್ರಗಳಲ್ಲಿ ಇದು ಪ್ರಮಾಣವನ್ನು ಕಡಿಮೆ ಮಾಡಬೇಕು. ಇನ್ನು ಬದಲಾವಣೆಯ ಅಗತ್ಯವೇನಂತಂದರೆ ಭವಿಷ್ಯದಲ್ಲಿ ಇದು ಹವಾಮಾನ ನೀತಿಗಳು ಮತ್ತು ರೂಪಿಸಬೇಕು ಮತ್ತು ಇದಕ್ಕೆ ಕೆಲವೊಂದು ವರದಿಗಳ ಸೂಚಕವಾಗಿ ಕೂಡ ಸಂಬಂಧಪಟ್ಟಂತೆ ಎಲ್ಲ ವರದಿಗಳನ್ನು ಈಗಾಗಲೇ ತರಿಸ್ಕೊಂಡು ವಾಯು ಮಾಲಿನ್ಯ ಹೆಚ್ಚಿರೋದ್ರಿಂದ ಬೆಂಗಳೂರು ಜನರಿಗೆ ದೊಡ್ಡ ಆತಂಕವೂ ಕೂಡ ಈಗಾಗಲೇ ಎದುರಾಗಿದೆ. ಇನ್ನು ವಾಯು ಏನೇನು ವಾಯು ಮಾಲಿನ್ಯ ತಡೆಗಟ್ಟುವ ಒಂದು ಕಪ್ಪು ಇಂಗಾಲು ಪ್ರಮಾಣಗಳನ್ನು ಈಗ ಕಡಿಮೆ ಮಾಡಲು ಏನು ರಾಜ್ಯ ಮತ್ತು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನಿದೆಯಲ್ಲ, ನಗರದ ಒಂದು ಪಾಲಿಕೆಗಳ ಈಗಲಿಂದಲೇ ಕೂಡ ಅಗತ್ಯ ಯೋಜನೆಗಳನ್ನು ಈಗಾಗಲೇ ರೂಪಿಸಬೇಕಾಗಿದೆ. ಇನ್ನು ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಅಪಾಯಕ್ಕೆ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಏನು ಸಂಶೋಧನೆ ಏನಂತ ಎಚ್ಚರಿಸಿದೆ ಅಂತಂದರೆ, ರಾಜ್ಯದ ಎಲ್ಲ ಒಂದು ಈ ಒಂದು ಆತಂಕಕಾರಿ ಬೆಳವಣಿಗೆ ಏನಿದೆ ಅಲ್ಲ, ಕೋವಿಡ್ ಸಂದರ್ಭದಲ್ಲಿ ಇದು ಈ ಪ್ರಮಾಣ ಕುಸಿದಿತ್ತು. ಇನ್ನು ಎರಡನೇ ಒಂದು ಗಾಳಿಯ ಗುಣಮಟ್ಟ ಅದರ ಮೇಲೆ ದೊಡ್ಡ ಪ್ರತಿ ಒಂದು ಪ್ರತಿಕೂಲ ಒಂದು ಪರಿಣಾಮವೂ ಕೂಡ ಬೀರಿತ್ತು. ಇನ್ನು ಜಾಗತಿಕ ತಾಪಮಾನ ಕೂಡ ಏರಿಕೆ ಆದ ಕಾರಣ ಈಗ ಹಲವಾರು ಎರಡು ಸಾವಿರದ ಹದಿನೆಂಟರಿಂದ ಕೂಡ ಏರ್ತಾ ಇದ್ದಂತಹ ಒಂದು ಪ್ರಮಾಣ ಏನಿತ್ತಲ್ಲ, ಇದು ಸಂಶೋಧನೆ ವರದಿ ಒಂದು ಬಹಿರಂಗಪಡಿಸಿದ್ರು. ಇನ್ನು ಎಲ್ಲ ಇದು ಏನಿದು ಹಾಗಾದರೆ ನೋಡೋದಾತಂದ್ರೆ ಕಪ್ಪು ಇಂಗಾಲ ಅಂತಂದ್ರೆ ಏನಂತ ನೋಡೋದಾದ್ರೆ, ಇದು ಏನು ವೇಸ್ಟ್ ಏನು ಸುಡ್ತೀವಲ್ವ ಅದಕ್ಕಿಂತ ಗಾಢವಾದ ಬರುವ ಬರುವಂತಹ ಒಂದು ಕಪ್ಪು ಮಸಿ ಅಂತಲೇ ಹೇಳ್ಬೋದು. ಉಳಿದ ಇದು ತಾಪಮಾನ ಏರಿಕೆಯಿಂದ ಈಗ ಕಾರಣವಾಗ್ತದೆ. ಇದು ಮತ್ತೆ ಮಾನವನ ಆರೋಗ್ಯದ ಮೇಲೂ ದೊಡ್ಡ ಒಂದು ಪ್ರತಿಕೂಲದ ಪರಿಣಾಮ ಬೀರುತ್ತದೆ. ಇನ್ನು ಈ ಕಪ್ಪು ಇಂಗಾಲು ವಾಯು ಮಾಲಿನ್ಯ ಒಂದು ಕಾರಣಕ್ಕೆ ಆ ಒಂದು ಎರಡನೇ ಅತ್ಯಂತ ಅಪಾಯಕಾರಿ ಅಂಶವಂತಲೇ ಹೇಳ್ಬೋದು. ಇದು ಮಾನವ ಆರೋಗ್ಯಕಾರಿ ಗುಣಮಟ್ಟದ ಮೇಲೆ ಮತ್ತು ಹವಾಮಾನದ ಮೇಲೆ ಏರಿಕೆ ಆಗಲಿದೆ. ಇದನ್ನು ತಗ್ಗಿಸಲು ಈಗಾಗಲೇ ತಗ್ಗಿಸಬೇಕಾಗಲು ಈ ಕೆಲವೊಂದು ಕ್ರಮಗಳನ್ನು ಈಗಾಗಲೇ ಸರ್ಕಾರ ಕೈಗೊಳ್ಳಬೇಕಂತ ಈ ಮೂಲಕ ಕೇಳ್ತಾ ಇದ್ದಾರೆ. ಇನ್ನು ತಜ್ಞರ ಅಭಿಪ್ರಾಯ ಇದಕ್ಕೆ ಏನು ಕೊಟ್ಟಿದ್ದಾರೆ ಅಂತಂದರೆ, ಮುಂದಿನ ದಿನಗಳಲ್ಲಿ ಮಾನವ ದೇಹದ ಮೇಲೆ ಇದು ದೊಡ್ಡ ಪರಿಣಾಮ ಬೀರುತ್ತಂತಲೂ ಈಗಾಗಲೇ ತಜ್ಞರು ಕೂಡ ಈಗಾಗಲೇ ಇದನ್ನು ವರದಿಯನ್ನು ಕೊಟ್ಟಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಈ ಕಪ್ಪು ಇಂಗಾಲು ಪ್ರಮಾಣ ವರ್ಷದಿಂದ ಏನು ವರ್ಷಕ್ಕೆ ಹೆಚ್ಚುತ್ತಾ ಇದೆ, ಬೆಂಗಳೂರು ಸೇರಿದಂತೆ ಹಲವು ನಗರಗಳಲ್ಲಿ ಇದು ವಾಯು ಮಾಲಿನ್ಯ ಮತ್ತು ಆರೋಗ್ಯಕ್ಕೂ ದೊಡ್ಡ ಒಂದು ಹವಾಮಾನದ ಮೇಲೆ ದೊಡ್ಡ ಹಾನಿಯಾಗುತ್ತೆ. ಮತ್ತು ಏನು ಕೈಗಾರಿಕೆ ಸಂಸ್ಥೆಗಳು ಮತ್ತು ವಾಹನ ಮತ್ತು ಕೃಷಿ ತ್ಯಾಜ್ಯ ನಡುವಿನ ಏನು ಪ್ರಮುಖವಾದ ಕಾರಣ ಅಂತ ಈಗಾಗಲೇ ತಜ್ಞರು ಕೂಡ ಇದಕ್ಕಾಗಲೇ ಈಗ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇದ್ದು ಫ್ರೀಡಮ್ ಟಿವಿ, ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.